Hi fam, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮೂರಿನಲ್ಲಿ ಗಣೇಶ ಇಟ್ಟಿದ್ರು, ಸತ್ಯ ಗಣಪತಿ ಟ್ರಸ್ಟನ್ನು ಅಂತ. ಗ್ರಾಮಕ್ಕೆ ಒಂದು ನಮ್ಮ ಕಂದಿಕೆರೆಯಲ್ಲಿ. ಈ ಸಲ ಅಂತೂ ಸಖತ್ತಾಗಿತ್ತು. ಸಖತ್ತಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ತುಂಬಾ ಇಷ್ಟ ಆಯಿತು ಎಲ್ಲ ಸಲ ಸಲಕ್ಕಿಂತ. ಅದಕ್ಕೋಸ್ಕರ ಈ ವಿಡಿಯೋ ನೀವು ನೋಡಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬೇಕಿದ್ರೆ ನೀವೇ ನೋಡಿ ಹೇಗಿದೆ, ಹೇಗೆ ರೆಡಿ ಮಾಡಿದ್ದಾರೆ ಅಂತ. ನಮ್ಮ ಗಣಪತಿ ನೋಡ್ತಾ ಇದ್ರೆ ತುಂಬ ಖುಷಿಯಾಗುತ್ತೆ. ನಮ್ಮ ಗ್ರಾಮದಲ್ಲಿ ಒಂದು ತಿಂಗಳು ಇಡ್ತಾರೆ. ಸಖತ್ತಾಗಿದೆ ಗಣೇಶ. ಹಾಗೆ ನನ್ನ ಮಗನ ನಾಲ್ಕು ತಿಂಗಳು ಫೋಟೋಶೂಟ್ ಕೂಡ ಮಾಡಿದೆ ನೋಡಿ. ಹೇಗೆ ಬಂದಿದೆ ಕಮೆಂಟ್ ಮಾಡಿ. ವಿಡಿಯೋ ನೋಡ್ಕೊಂಬನ್ನಿ.
ನೀನಿಲ್ಲದೆ ನನಗೆ ಬದುಕೆಲ್ಲಿದೆ? ಮಾದೇಶ್ವರ ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ. ನೀನಿಲ್ಲದೆ ನನಗೆ ಬದುಕೆಲ್ಲಿದೆ? ಮಾದೇಶ್ವರ ದಯಬಾರದೆ.
ನೋಡಿದ್ರಲ್ವ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವರ್ಷಿತಾ ಮೋಹನ್ ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching my video. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Take care, bye.